ಹಾಯ್, ಹಲೋ, ನಮಸ್ಕಾರ. ಅಭಿಮತ ವಾಹಿನಿಯನ್ನ ವೀಕ್ಷಿಸುತ್ತಿರುವಂತಹ ಎಲ್ಲ ವೀಕ್ಷಕರಿಗೂ ನಾನು ನಿಮ್ಮ ಶ್ರೇಯ ಸುಳ್ಯ ಮಾಡುವ ಪ್ರೀತಿಯ ಅಭಿಮಾನದ ಗೌರವದ ಸ್ವಾಗತವನ್ನ ಕೋರ್ತಾ, ಇಂದು ಪ್ರತಿ ವಾರದಂತೆಯೇ ಇಂದು ಕೂಡ ನಮ್ಮ ಈ ಪ್ರತಿಭಾ ಚುಕ್ಕಿ ಕಾರ್ಯಕ್ರಮದಲ್ಲಿ ಅದೆಷ್ಟೋ ಪ್ರತಿಭಾ ಚುಕ್ಕಿಗಳನ್ನ ತಂದು ಅವರ ಜರ್ನಿಯನ್ನ ಕೇಳಿಯಾಗಿತ್ತು. ಹಾಗೆ ಇಂದು ಕೂಡ ಅತಿ ಅದ್ಭುತವಾದಂತಹ ಪ್ರತಿಭೆ, ಒಳ್ಳೆ ಗಾಯಕ ಅಂತಾನೂ ಹೇಳ್ಬೋದು, ಏಕಪಾತ್ರ ಅಭಿನಯವನ್ನ ಮಾಡುವಂತಹ ಒಂದು ಅದ್ಭುತವಾದಂತಹ ಪ್ರತಿಭೆ ಅಂತಾನು ಹೇಳ್ಬೋದು. ಎಸ್, ಇವರ ಜರ್ನಿ ಹೇಗಿತ್ತು, ಮುಂದೆ ಅವರು ಏನಾಗ್ಬೇಕು ಅಂತ ಇದ್ದಾರೆ ಅಂತ ಎಲ್ಲವನ್ನೂ ತಿಳ್ಕೊಳ್ಳೋಣ. ಅದು ಬೇರೆ ಯಾರೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ತನ್ಮಯ್ ಸುಳ್ಯ ಅವರು. ಎಸ್, ತನ್ಮಯ್ ಸುಳ್ಯ ಅವರೇ, ನಮಸ್ಕಾರ.
ನಮಸ್ಕಾರ, ನಾನು ಚೆನ್ನಾಗಿದ್ದೇನೆ.
ಹೇಗಿದ್ದೀರಾ? ಎಸ್, ನಮ್ಮ ವೀಕ್ಷಕರಿಗೆ ಇವತ್ತು ನಿಮ್ಮ ಬಗ್ಗೆ ತಿಳ್ಕೊಳ್ಬೇಕು ಅಂತ ಎಲ್ಲರೂ ಕೂಡ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸೊ ಆದ್ರಿಂದಾಗಿ ಮೊಟ್ಟ ಮೊದಲನೇದಾಗಿ ನಿಮ್ಮ ಶಾಲೆಯ ಹೆಸರು, ನೀವು ಯಾವ ಒಂದು ತರಗತಿಯಲ್ಲಿ ಕಲಿತಾ ಇದ್ದೀರಾ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ತನ್ಮಯ್ ಎಂ ಸೋಮಯಾಗಿ. ನನ್ನ ಊರು ಸುಳ್ಯ. ನಾನು ಸೈಂಟ್ ಜೋಸೆಫ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ನಲ್ಲಿ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೇನೆ.
ಎಸ್, ಹಾಗೆ ನಿಮ್ಮ ಯಾವುದೆಲ್ಲ ನೀವು ಆಕ್ಟಿವಿಟೀಸ್ಗಳನ್ನ ನಿಮ್ಮಲ್ಲಿ ನೀವು ತೊಡಗಿಸಿಕೊಂಡಿದ್ದೀರಾ ಅಂತ?
ನಾನು ಸಿಂಗಿಂಗ್ ಕ್ಲಾಸ್ಗೆ ಹೋಗ್ತೇನೆ, ಕೀಬೋರ್ಡ್ ನುಡಿಸ್ತೇನೆ, ಮತ್ತು ಫ್ಲೂಟ್ ನುಡಿಸ್ತೇನೆ, ಮತ್ತು ಕೆಲವೊಂದು ಡ್ರಾಮಾಗಳಲ್ಲಿ ಪಾತ್ರವನ್ನು ಮಾಡಿದ್ದೇನೆ, ಮತ್ತು ಏಕಪಾತ್ರ ಅಭಿನಯಗಳನ್ನು ಮಾಡ್ತೇನೆ, ಮತ್ತು ಕ್ರಿಕೆಟ್ ಆಡ್ತೇನೆ, ಮತ್ತು ಚೆಸ್ ಕಾಂಪಿಟಿಷನಲ್ಲೆಲ್ಲ ಭಾಗವಹಿಸಿದ್ದೇನೆ, ಮತ್ತು ಫ್ರೀ ಇದ್ದಾಗ ಮೊಬೈಲ್ ನೋಡ್ತೇನೆ.
ಎಸ್, ಹಾಗಾದ್ರೆ ತನ್ಮಯ್ ಸುಳ್ಯ ಅವರು ಬರೀ ಗಾಯಕ ಮಾತ್ರ ಅಲ್ಲ, ಅದರೊಟ್ಟಿಗೆ ಇನ್ನೂ ಹಲವಾರು ಆಕ್ಟಿವಿಟೀಸ್ಗಳನ್ನ ನಿನ್ನ ನಿಮ್ಮಲ್ಲಿ ನೀವು ತೊಡಗಿಸಿಕೊಂಡಿದ್ದೀರಾ ಅಂತ ಆಯ್ತು. ಸೊ ಮೊಟ್ಟ ಮೊದಲನೇದಾಗಿ ನೀವು ಸಂಗೀತವನ್ನ ಕಲಿತಾ ಇದ್ದೀರಾ ಅಂತ ಹೇಳಿದ್ರಿ. ಸೊ ನಿಮ್ಮ ಸಂಗೀತ ಗುರುಗಳ ಹೆಸರು ಮತ್ತು ಸಂಗೀತ ಶಾಲೆಯ ಹೆಸರನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಬೋದು.
ನಾನು ಶಾಸ್ತ್ರೀಯ ಸಂಗೀತವನ್ನು ವಿದ್ವಾನ್ ಕಾಂಚನೇಶ್ವರ ಭಟ್ ಸರ್ನ ಹತ್ರ ಕಲಿತಾ ಇದ್ದೇನೆ. ಜೂನಿಯರ್ ಆಯಿತು, ಈಗ ಸೀನಿಯರನ್ನು ಎರಡು ವರ್ಷದಿಂದ ಕಲಿತಾ ಇದ್ದೇನೆ. ಮತ್ತು ಸುಗಮ ಸಂಗೀತವನ್ನು ಐದು ವರ್ಷದಿಂದ ಐದು ವರ್ಷಗಳ ಕಾಲ ನಾನು ಡಾಕ್ಟರ್ ಕಿರಣ್ ಕುಮಾರ್ ಗಾನಸಿರಿ ಅವರ ಹತ್ರ ಕಲಿತಿದ್ದೆ. ಮತ್ತು ಕೀಬೋರ್ಡನ್ನು ಡಾಕ್ಟರ್ ದಿನೇಶ್ ರಾವ್ ಸರ್ನಲ್ಲಿ ಆರು ವರ್ಷಗಳಿಂದ ಕಲಿತಾ ಇದ್ದೇನೆ.
ಓಕೆ, ಯಾವ್ದಾದ್ರೂ ಒಂದು ಸಾಧಕರಿಗೆ ಒಂದು ಒಂದು ಆಕ್ಟಿವಿಟೀಸ್ಗಳಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅವರದ್ದೇ ಆದಂತಹ ಒಂದು ಇಂಟ್ರೆಸ್ಟ್ ಇರ್ತದೆ. ಎಸ್, ನನಗೆ ಡ್ಯಾನ್ಸರ್ ಆಗಬೇಕು, ಎಸ್ ನನಗೊಂದು ಸಿಂಗರ್ ಆಗಬೇಕು, ಎಸ್ ನನಗೆ ಒಂದು ಮ್ಯೂಸಿಷಿಯನ್ ಆಗಬೇಕು ಅಂತ ಎಲ್ಲ ಒಂದೊಂದು ಆಸೆಗಳು ಇರ್ತದೆ, ಹೌದಲ್ವಾ?
ಹಾಂ,
ಸೊ ನಿಮಗೆ ನಾನು ಸಿಂಗರ್ ಆಗಬೇಕು, ನಾನೊಬ್ಬ ಏಕಪಾತ್ರ ಅಭಿನಯಗಾರನಾಗಬೇಕು ಅಂತ ಹೇಳುವಂತಹ ಆಸೆ ಹೇಗೆ ಬಂತು?
ನನ್ನಮ್ಮ ಸಿಂಗಿಂಗ್ ಕ್ಲಾಸ್ಗೆ ಹೋಗ್ತಿದ್ರು. ಹಾಗೆ ಅವರು ಹೊಟ್ಟೆಯಿಂದಿದ್ದಾಗನೇ ನಾನು ಅವರು ಹಾಡುವುದನ್ನು ಕೇಳಿ ಕೇಳಿ ನನಗೆ ಬರ್ತದೆ. ಮತ್ತು ನಾನು ಹುಟ್ಟಿದ ಮೇಲೆ ಇದು ಅವರು ಕ್ಲಾಸಿಗೆ ಹೋಗ್ತಾ ಇದ್ದಾಗ ನಾನು ಅವ್ರ ಜೊತೆ ಹೋಗ್ತಿದ್ದೆ. ಮತ್ತು ಮನೆಗೆ ಬಂದು ಪ್ರಾಕ್ಟೀಸ್ ಮಾಡುವಾಗ ಅವ್ರಿಗಿಂತ ಮೊದಲೇ ನಾನೇನೋ ಪ್ರಾಕ್ಟೀಸ್ ಮಾಡ್ತಿದ್ದೆ. ಅದಕ್ಕೆ ನನಗೆ ಇಂಟ್ರೆಸ್ಟ್ ಇರ್ಬೋದು ಅಂತ ಹೇಳಿ ನನ್ನ ಸಿಂಗಿಂಗ್ ಕ್ಲಾಸ್ಗೆ ಸೇರಿಸಿದ್ರು.
ಓ, ಹಾಗಾದ್ರೆ ನಿಮ್ಮ ತಾಯಿಯೇ ಮೊದಲ ಗುರು ನಿಮ್ಮದು. ಎಲ್ಲರೂ ಹೇಳ್ತಾರೆ ತಾಯಿಯೇ ಮೊದಲ ಗುರು ಅಂತ. ಹಾಗೆ ನಿಮ್ಗೆ ಪಾಠದಲ್ಲಿ ಮಾತ್ರ ಅಲ್ಲ, ನಿಮ್ಮ ಟ್ಯಾಲೆಂಟ್ ಅಲ್ಲಿ ಕೂಡ ಹಾಗಾದ್ರೆ ನಿಮ್ಮ ತಾಯಿಯೇ ಮೊದಲ ಗುರು.
ಹೌದು
ಎಸ್, ಹಾಗಾದ್ರೆ ಆ ನಿಮಗೆ ನಿಮ್ಮ ಈ ಸಂಗೀತ ಕ್ಷೇತ್ರದಲ್ಲಿ ಆಗಿರ್ಬೋದು, ನಿಮ್ಮ ಬೇರೆ ಬೇರೆ ನೀವು ಕ್ಷೇತ್ರಗಳಲ್ಲಿ ಇದ್ದೀರಾ, ನಿಮ್ಮ ಇನ್ಸ್ಪಿರೇಷನ್ ಯಾರು? ಯಾಕೆ ಅಂತ ಹೇಳಿದ್ರೆ ಒಬ್ರಿಗೆ ಒಂದು ಗುರಿ ಬೇಕು ಅಂತ ಹೇಳಿದ್ರೆ ನಾನು ಅವರಾಗೆ ಆಗ್ಲೇಬೇಕು ಅಂತ ಎಲ್ಲರಿಗೂ ಕೂಡ ಒಂದು ಆಸೆ ಇರ್ತದೆ.
ಹೌದು ಹೌದು.
ಸೊ ಆದ್ರಿಂದ ನಿಮ್ಮ ಇನ್ಸ್ಪಿರೇಷನ್ ಯಾರು?
ಅಫ್ಕೋರ್ಸ್ ನನ್ನ ಅಮ್ಮನೇ.
ಓಕೆ,
ಅವ್ರ ಅವರಿಂದಾಗಿ ನಾನು ಸಿಂಗಿಂಗ್ ಜಾಯ್ನ್ ಆಗಿದ್ದು ಆದಿದ್ದು ಅದಕ್ಕೆ.
ಆ ಆದ್ರಿಂದ ತಾಯಿಯೇ. ಎಸ್, ಅವರೊಬ್ರು ಇದ್ರೆ ಸಾಕು ನಮ್ಮ ಜೀವನದಲ್ಲಿ, ನಮ್ಮ ತಾಯಿಯ ಒಂದು ಸಪೋರ್ಟ್ ಇದ್ರೆ ಸಾಕು, ನಾವು ಎಲ್ಲಿಗೆ ಬೇಕಾದ್ರೂ ಹೋಗ್ಲಿಕ್ಕೆ ಸಾಧ್ಯ.
ಎಸ್, ಹೌದು ಹೌದು
ಎಸ್, ಇನ್ನೊಂದು ನಮ್ಮ ಒಂದು ವೀಕ್ಷಕರಿಗೆ ನೀವು ಒಂದು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ, ಇಷ್ಟೆಲ್ಲ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಅದ್ಭುತವಾದಂತಹ ಹಾಡನ್ನ ಕೇಳಲಿಕ್ಕೆ ನಮ್ಮೆಲ್ಲ ವೀಕ್ಷಕರು ಕೂಡ ಕಾಯ್ತಾ ಇರ್ತಾರೆ. ಸೊ ಆದ್ರಿಂದ ನಿಮ್ಮ ಇಷ್ಟವಾದ ಹಾಡನ್ನ ನಮ್ಮ ವೀಕ್ಷಕರಿಗಾಗಿ ಹಾಡ್ತೀರಾ?
ಹೌದು. ನನ್ನದು ಇಷ್ಟವಾದ ಸಾಂಗ್ ಅಂದರೆ ಲಾಲಿಸುವಾಲಿ. ಅದನ್ನು ಈಗ ನಮ್ಮ ವೀಕ್ಷಕರಿಗಾಗಿ ನಾನು ಹಾಡ್ತಿದ್ದೇನೆ. ಓ ಓ ಓ ರೇ ರೇ ರಾ ರೇ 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 ರಾ ರೇ ರೇ ರಾ ರೇ ರೇ ರಾ ರಾ ಲಾಲಿಸುವಾಲಿ ಹಾಡಲ್ಲ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ, ಮಲಗೆ ಮುಗಿಲಿನ ರಾಜಕುಮಾರಿ, ಕನಸಾಗೆ ಬರುವೆನಾ ಹೇಳೆ ಚಿನ್ನಾರಿ, ಲಾಲಿಸುವಾಲಿ ಹಾಡಲ್ಲ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ.
ಎಸ್, ಅದ್ಭುತವಾಗಿ ಹಾಡನ್ನ ಹಾಡಿದ್ದೀರಾ. ಸೊ ಈ ಹಾಡನ್ನ ಕೇಳಿ ಆದ್ಮೇಲೆ ನಮ್ಮ ವೀಕ್ಷಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಹಾಡನ್ನ ಕೇಳಬೇಕು ಅಂತ ಆಗ್ತಿರ್ತದೆ. ಆದ್ರಿಂದ ನಡು ನಡುವಲ್ಲಿ ಇನ್ನೊಂದು ಹಾಡನ್ನ ಕೂಡ ಹಾಡ್ತಾ ಇರಬೇಕು.
ಆಯ್ತು.
ಎಸ್, ನೆಕ್ಸ್ಟ್ ಏನಂತ ಕೇಳಬೇಕು ಅಂತ ಇದ್ರೆ, ನಾವು ಯಾರಾದ್ರೂ ಒಂದು ಸ್ಟೇಜಲ್ಲಿ ಹೋಗ್ತಾ ಇದ್ದೇವೆ, ಪರ್ಫಾರ್ಮೆನ್ಸ್ಗಳನ್ನ ನೀಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಅವರ ಲೈಫಲ್ಲಿ ಅವರಿಗೆ ಒಂದು ಇಷ್ಟವಾದ ಸ್ಟೇಜ್ ಅಂತ ಹೇಳಿದ್ರೆ ಅವರ ಫಸ್ಟ್ ಸ್ಟೇಜ್ ಯಾವುದು, ಅವರು ಫಸ್ಟ್ ಯಾವ ಸ್ಟೇಜಿಗೆ ಹೋಗಿರ್ತಾರೋ ಅದು ಅವರಿಗೆ ಮರಿಲಿಕ್ಕಾಗದಂತಹ ಸ್ಟೇಜ್.
ಹೌದು
ಆ್ಯಂಡ್ ಅವರ ಜರ್ನಿ ಸ್ಟಾರ್ಟ್ ಆಗುದೇ ಅವರ ಫಸ್ಟ್ ಸ್ಟೇಜಿಂದಾಗಿ.
ಹೌದು.
ಸೊ ನಿಮ್ಮ ಫಸ್ಟ್ ಸ್ಟೇಜ್ ಯಾವುದು, ಹಾಗೆ ನಿಮಗೆ ಆ ಅನುಭವ ಹೇಗಿತ್ತು, ಎಲ್ಲಿ ನೀವು ಆ ಹಾಡನ್ನ ಹಾಡಿದ್ರಿ, ಇಲ್ಲ ಫಸ್ಟ್ ಸ್ಟೇಜ್ನ ಅನುಭವವನ್ನ ನಮ್ಗೊಂದು ತಿಳಿಸ್ಬೋದಾ?
ನನ್ನ ಫಸ್ಟ್ ಸ್ಟೇಜ್ ಅಂದರೆ ನಾನು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿದ್ದಾಗ ನನ್ನ ನಾನು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ್ದೇನೆ. ಅದರಲ್ಲಿ ನಾನು ತಾಲೂಕು ಲೆವೆಲಲ್ಲಿ ನಾನು ಸೆಕೆಂಡ್ ಪ್ರೈಸ್ ತಗೊಂಡ್ಬಂದಿದ್ದೇನೆ.
ಅದು ನನಗೆ ಫಸ್ಟ್ ಸ್ಟೇಜ್ ಮತ್ತು ಅದರಲ್ಲಿ ಆದ ಅನುಭವಗಳು, ನಾನು ನನಗಿಂತ ದೊಡ್ಡವ್ರಿಗಿಂತ ಎದುರು ದೊಡ್ಡವರ ಮುಂದೆ ನಾನು ನಿಂತು ನಾನು ಸೆಕೆಂಡ್ ಪ್ರೈಸ್ ತಗೊಂಡೇನಲ್ಲ, ಆದರೆ ಅದು ನನಗೆ ತುಂಬ ಇಷ್ಟವಾದ ಸ್ಟೇಜ್.
ಎಸ್, ತುಂಬ ಇಷ್ಟವಾದ ಸ್ಟೇಜ್ ಅಂದರೆ ಅಲ್ಲಿ ಹಾಡಿದ ಹಾಡನ್ನು ನಮಗೋಸ್ಕರ ಹಾಡ್ಬೋದಾ, ನಮ್ಮ ವೀಕ್ಷಕರಿಗೋಸ್ಕರ ಹಾಡ್ಬೋದಾ?
ಅಲ್ಲಿ ನಾನು ಕಾಣದ ಕಡಲಿಗೆ ಸಾಂಗ್ ಹಾಡಿದ್ದೆ, ಹಾಡ್ತೇನೆ ಈಗ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಮನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲೆನೆ ಒಂದು ದಿನ ಕಡಲನು ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನು ಕೂಡಬಲ್ಲೆನೆ ಒಂದು ದಿನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಎಸ್, ಅದ್ಭುತವಾಗಿ ಹಾಡಿದ್ದೀರಾ. ಸೊ ನೀವು ಈಗ ತನ್ಮಯ್ ಸುಳ್ಯ ಅಂತ ಎಲ್ಲರಿಗೂ ಕೂಡ ಪರಿಚಯವಾಗಬೇಕು, ಹಾಗೆ ನೀವು ಎಲ್ಲ ಕಡೆ ಸ್ಟೇಜ್ಗಳಿಗೆ ಹೋಗಬೇಕು ಅಂತ ಇದ್ದರೆ ನಿಮ್ಮ ಶಾಲೆಯಲ್ಲಿ ಪರ್ಮಿಷನ್ ಸಿಗಬೇಕು, ನಿಮ್ಮ ಕ್ಲಾಸ್ ಅವರು ನಿಮಗೆ ಪರ್ಮಿಷನ್ ಕೊಡಬೇಕು. ಹಾಗೆ ಶಾಲೆಯ ಸಪೋರ್ಟ್ ನಮ್ಮ ಜೀವನದಲ್ಲಿ ತುಂಬ ಮುಖ್ಯವಾಗಿರ್ತದೆ.
ಹೌದು,
ಹಾಗೆ ನಿಮ್ಮ ಶಾಲೆಯವರು, ನಿಮ್ಮ ಸ್ಕೂಲ್ನ ಟೀಚರ್ಸ್ ನಿಮಗೆ ಹೇಗೆ ಸಪೋರ್ಟ್ ಮಾಡ್ತಾರೆ ಅಂತ ಅವರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿ.
ನನ್ನ ಸ್ಕೂಲ್ನ ಟೀಚರ್ಸ್ ಮತ್ತು ಹೆಚ್ ಎಮ್ ಎಲ್ಲ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಆಚೆ ಸ್ಕೂಲಲ್ಲಿ ಏನಾದರೂ ಪ್ರೋಗ್ರಾಮ್ಸ್ ಇದ್ದರೆ ಅಲ್ಲಿ ನನ್ನನ್ನು ಪ್ರೇಯರ್ಗೆಲ್ಲ ಜಾಯಿನ್ ಮಾಡಿಸ್ಕೊಳ್ತಾರೆ. ಮತ್ತು ಕ್ಲಾಸ್ನಲ್ಲಿ ಫ್ರೀ ಇದ್ದಾಗ ಎಲ್ಲ ಟೀಚರ್ಸ್ ಯಾರು ಹಾಡ್ತೀರಿ ಅಂತ ಕೇಳಿದರೆ ತುಂಬ ಅವ್ರು ನನ್ನನ್ನು ಕರೆದು ಹಾಡು ಅಂತ ಹೇಳಿ ಹೇಳ್ತಾರೆ. ಮತ್ತು ಏನಾದರೂ ಸ್ಕೂಲಿಂದ ಕಾಂಪಿಟೇಷನ್ ಇದ್ದರೆ ಅದರಲ್ಲಿ ಸಹ ನನ್ನನ್ನು ಕರ್ಕೊಂಡು ಹೋಗ್ತಾರೆ. ಮತ್ತು ಸ್ಕೌಟ್ಸ್ ಟೀಮಲ್ಲೆಲ್ಲ ನನ್ನನ್ನು ಜಾಯಿನ್ ಮಾಡಿಸ್ಕೊಳ್ತಾರೆ ಪ್ರೋಗ್ರಾಮಿಗೆ, ಕಾಂಪಿಟೇಷನ್ಗಳೆಲ್ಲ.
ಎಸ್, ಹಾಗಾದ್ರೆ ತನ್ಮಯ್ ಸುಳ್ಯ ಅವರು ತುಂಬಾ ಲಕ್ಕಿ ಅಂತ ಆಯ್ತು. ಯಾಕೆ ಅಂತ ಹೇಳಿದ್ರೆ ಎಲ್ಲ ಸ್ಕೂಲ್ಗಳಲ್ಲೂ ಹಾಗೆ ಪರ್ಮಿಷನ್ ಸಿಗುದು ಕಮ್ಮಿ.
ಹೌದು
ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಜನರಿಗೆ ಸ್ಕೂಲಿಂದಾಗಿ ಹತ್ತನೇ ಕ್ಲಾಸ್ವರೆಗೆ ಕಲಿ ಅಂದ್ರೆ ತಮ್ಮ ಆ, ಇಲ್ಲ ಹತ್ತನೇ ಕ್ಲಾಸ್ವರೆಗೂ ಕೂಡ ಹೋಗುದಿಲ್ಲ, ಎಂಟನೇ ತರಗತಿಯಲ್ಲಿ ತಮ್ಮ ಎಲ್ಲ ಟ್ಯಾಲೆಂಟ್ಸ್ಗಳನ್ನ ಅಲ್ಲೇಗೆ ಬಿಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಶಾಲೆಯಲ್ಲಿ ನಮಗೆ ಸಪೋರ್ಟ್ ಮಾಡೋದಿಲ್ಲ, ಶಾಲೆಯಲ್ಲಿ ರಜೆ ಮಾಡಿದ್ರೆ ಬೈತಾರೆ, ಡ್ಯಾನ್ಸಿಗೆ ಹೋಗ್ಬಾರ್ದು ಅಂತ ಹೇಳ್ತಾರೆ, ಹೋಮ್ವರ್ಕ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ, ಹಾಗೆ ಹೀಗೆ ಅಂತ ಎಲ್ಲರೂ ಹೇಳ್ತಾರೆ.
ಹೌದು
ಆದ್ರೆ ನಮಗೆ ನಮ್ಮ ಸ್ಕೂಲ್ ಅವರು ಸಪೋರ್ಟ್ ಮಾಡಿದ್ರೆ ಸ್ಕೂಲ್ ಅವರ ಹೆಸರು ಕೂಡ ಮತ್ತೊಂದು ದಿನ ಎತ್ತರದ ಸ್ಥಾನದಲ್ಲಿರುವಂತಹ ಒಂದು ಕ್ಷಣ ಕೂಡ ಬರ್ತದೆ.
ಹೌದು ಹೌದು
ಆದ್ರಿಂದ ನಿಮ್ಮ ಸ್ಕೂಲ್ ಅವರಂದ್ರೆ ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಹೌದು.
ಹಾಗಾದ್ರೆ ಸ್ಕೂಲ್ ಅವರು ಅಷ್ಟು ಸಪೋರ್ಟ್ ಮಾಡಬೇಕಾದ್ರೆ ನಮ್ಮ ಮನೆಯವರು ಕೂಡ ಅಷ್ಟು ಸಪೋರ್ಟ್ ಮಾಡಲೇಬೇಕು. ಹಾಗಾದರೆ ನಿಮ್ಮ ಮನೆಯಲ್ಲಿ ನಿಮಗೆ ನಿಮ್ಮ ಈ ಜರ್ನಿಯಲ್ಲಿ ನಿಮ್ಮ ಮನೆಯವರು ನಿಮಗೆ ಹೇಗೆ ಸಪೋರ್ಟ್ ಮಾಡಿದ್ರು ಅಂತ?
ನನ್ನ ಮನೆಯಲ್ಲಿ ನನಗೆ ತುಂಬ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಅದರಲ್ಲಿ ಅಮ್ಮ ಸಪೋರ್ಟ್ ಮಾಡೋದು ಜಾಸ್ತಿ, ಯಾಕಂದರೆ ಅವರೇ ನನ್ನನ್ನು ಕಾಂಪಿಟೇಷನ್ಗಳೆಲ್ಲ ಪ್ರಿಪೇರ್ ಮಾಡೋದು, ಮತ್ತು ನನ್ನ ತಂಗಿಗೆ ಏನಾದರೂ ಉಪದ್ರ ಮಾಡ್ತಿದ್ರೆ ಕರೆದು ಹಾಡು ಬಾ ಅಂತೆಲ್ಲ ಹೇಳಿ ಏನಾದರೂ ಪ್ರೋಗ್ರಾಮ್ ಇದ್ದರೆ ಅದಕ್ಕೆಲ್ಲ ನನ್ನನ್ನು ರೆಡಿ ಮಾಡಿ ಇದು ತುಂಬ ಪ್ರೈಸ್ಗಳನ್ನೆಲ್ಲ ತರಿಸಿದ್ದಾರೆ. ಅವರ ಅಮ್ಮ ನನಗೆ ಜಾಸ್ತಿ ಸಪೋರ್ಟ್ ಮಾಡೋದು.
ಎಸ್, ಅಮ್ಮ ಅಂದರೆ ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ಹೇಳಿದಾಗೆ ಕಲ್ತದ್ದು ಅಮ್ಮನಿಂದಾಗಿ, ಹಾಗೆ ಸಪೋರ್ಟ್ ಮಾಡೋದು ಅಮ್ಮ, ಎಲ್ಲ ನಿಮಗೆ ಅಮ್ಮನೇ.
ಅಮ್ಮನೇ.
ಹಾಗಾದರೆ ಹಾಗಾದರೆ ನಿಮ್ಮ ತಂಗಿಯ ಹೆಸರನ್ನು ಕೂಡ ನಮಗೆ ತಿಳಿಸಿ.
ಹೌದು.
ನಿಮ್ಮ ತಂಗಿಯ ಹೆಸರು?
ನನ್ನ ತಂಗಿಯ ಹೆಸರು ಐಶಾನಿ ಎಂ.
ಐಶಾನಿ. ಎಸ್, ಐಶಾನಿಗೆ ಕೂಡ ಈಗ ಅಣ್ಣನನ್ನ ಇಲ್ಲಿ ನೋಡಿ ತುಂಬಾ ಖುಷಿ ಆಗ್ತಾ ಇರ್ತದೆ.
ಹೌದು.
ಎಸ್, ನೀವು ಹಾಡುಗಾರಿಕೆಯ ಜೊತೆಗೆ ಏಕಪಾತ್ರ ಅಭಿನಯವನ್ನ ಕೂಡ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರಿ.
ಹೌದು.
ಸೊ ಆ ಏಕಪಾತ್ರ ಅಭಿನಯದ ಒಂದು ತುಣುಕನ್ನ ನಮ್ಮ ವೀಕ್ಷಕರಿಗಾಗಿ ಮಾಡಿ ತೋರಿಸಿ.
ನಾನೀಗ ಭಕ್ತ ಪ್ರಹ್ಲಾದ ಚಿತ್ರದ್ದು ಹಿರಣ್ಯಕಶಿಪು ಮತ್ತು ಪ್ರಹ್ಲಾದನ ಸಂಭಾಷಣೆಯನ್ನು ಮಾಡ್ತಾ ಇದ್ದೇನೆ. ಎಲ ಎಲವೋ ಕಡುಮೂರ್ಖ, ನುಡಿಯದಿರು ಮತ್ತೊಮ್ಮೆ, ಸೀಳಿ ಬಿಡುವೆ ಹರಿಯೆನುವ ನಾಲಿಗೆಯ. ಕಡುವೈರಿ ನಮಗವನು, ಕಡುವೈರಿ ನಮಗವನು, ಮೃಣನಾಣೆ ಹೇಳುವೆನು, ಬಡಿದು ಕೊಲ್ಲುವೆ ಎಲ್ಲಿ ತೋರುವವನ. ಆಕಾಶವೇ ವದನ, ಸೂರ್ಯ ಚಂದ್ರರೇ ನಯನ, ಗ್ರಹ ತಾರೆಗಳೇ ಅವನ ಆಭರಣವೋ, ಸಿಡಿಲು ಗುಡುಗೆ ನಗುವು, ಬ್ರಹ್ಮಾಂಡವೇ ತನುವು, ಪಾತಾಳದಲ್ಲಿಹುದು ಹರಿಚರಣವು. <laughs> ಪಾತಾಳದಲ್ಲಿ ಹರಿಚರಣ. ಸಾಕು ಮುಚ್ಚು ಬಾಯಿ. Thank you.
S, ಪ್ರ ಅದ್ಭುತವಾಗಿ ಹಾ ಮಾಡಿದ್ದೀರಾ. ಸೊ ಹಾಗಾದರೆ ನಮ್ಮ ಈಗ ವೀಕ್ಷಕರಿಗೆ ಗೊತ್ತಾಯಿತು, ನೀವು ಬರೀ ಹಾಡುಗಾರಿಕೆ ಮಾತ್ರ ಅಲ್ಲ, ಅಭಿನಯದಲ್ಲಿ ಕೂಡ ಎತ್ತಿದ ಕೈ ಅಂತ. ಸೊ ನೀವು ಈಗ ಇಷ್ಟು ಪ್ರೋಗ್ರಾಮ್ಸ್ಗಳಿಗೆಲ್ಲ ಹೋಗಿದ್ದೀರಾ, ಆದರೆ ಕಾಂಪಿಟೇಷನ್ಗಳಿಗೆ ಎಷ್ಟೆಲ್ಲ ಕಾಂಪಿಟೇಷನ್ಗಳಿಗೆ ಹೋಗಿದ್ದೀರಾ, ಹಾಗೆ ಎಷ್ಟು ಪ್ರೈಸಸ್ಗಳನ್ನು ಪಡೆದಿದ್ದೀರಾ, ಆ್ಯಂಡ್ ನಿಮಗೆ ಯಾವತ್ತೂ ಕೂಡ ಮರೆಯದ ಕಾಂಪಿಟೇಷನ್ ಇದು, ನನಗೆ ತುಂಬ ಖುಷಿ ಕೊಟ್ಟಂತಹ ಪ್ರೋಗ್ರಾಮ್ ಇದು, ಅಂದರೆ ಕಾಂಪಿಟೇಷನ್ ಇದು ಅಂತ ನಿಮಗೆ ಅನಿಸಿದಂತಹ ಪ್ರೋಗ್ರಾಮ್ ಯಾವುದಾದ್ರೂ ಇದ್ದರೆ ನಮ್ಮ ವೀಕ್ಷಕರಿಗಾಗಿ.
ನನ್ನ ಮರೆಯಲಾಗದ ಪ್ರೋಗ್ರಾಮ್ ಯಾವುದಂದರೆ, ನಾನು ಸಿಂಗಿಂಗ್ ಕ್ಲಾಸಿಗೆ ಹೋಗ್ತಿದ್ದಾಗ ಕೊರೋನಾ ಮು ಟೈಮೆಲ್ಲ ಮುಗಿದು ಸರ್ ಹೇಳಿದರು, ತುಂಬ ದಿವಸ ಆಯಿತು ಒಂದು ಪ್ರೋಗ್ರಾಮ್ ಮಾಡದೆ, ಒಂದು ಪ್ರೋಗ್ರಾಮ್ ಮಾಡೋಣ ಅಂತ ಒಂದು ಸರ್ ಹೇಳಿದರು.
ಹಾಗೆ ನಾನು ಅದರಲ್ಲಿ ಭಾಗವಹಿಸಿ ಫಸ್ಟ್ ಪ್ರೈಸ್ ತಗೊಂಡ್ಬಂದಿದ್ದೇನೆ. ಅದು ನನಗೆ ಮರೆಯಲಾಗದ ಪ್ರೋಗ್ರಾಮ್. ಯಾಕಂದರೆ ನಾನು ಅಲ್ಲಿ ಹಾಡಿದಾಗ ನನಗೆ ಶೀತ ಕಫ ಎಲ್ಲ ಗಂಟಲೆಲ್ಲ ಕಟ್ಟಿತ್ತು. ಆದರೂ ನಾನು ಚೆನ್ನಾಗಿ ಅದು ಅದೊಂದು ಹೈ ಪಿಚ್ ಸಾಂಗ್, ಹೃದಯ ಸಮುದ್ರ ಕಲಕಿ ಅಂತ ಒಂದು ಸಾಂಗು, ಅದು ತುಂಬ ಹೈ ಪಿಚ್ ಸಾಂಗು. ನನಗೆ ಜ್ವರ ಎಲ್ಲ ಬಂದಿತ್ತು ಅದು, ಆದರೂ ನಾನು ಹಾಡಿ ಫಸ್ಟ್ ಪ್ರೈಸ್ ತಗೊಂಡ್ಬಂದಿದ್ದೇನೆ. ಮತ್ತು ಅಲ್ಲಿದ್ದ ಎಲ್ಲ ಜನರು ನನ್ನನ್ನು ಕರೆದು ಚಂದ ಹಾಡಿದೆ, ತುಂಬ ಚೆನ್ನಾಗಿ ಹಾಡಿದೆ ಅಂತೆಲ್ಲ ಹೇಳಿ ಅಪ್ರಿಷಿಯೇಟ್ ಮಾಡಿದರು. ಮತ್ತು ಈಗ ಸಹ ಅಲ್ಲಿದ್ದ ಜನರೆಲ್ಲ ಸಿಕ್ಕಿದರೆ ಆ ಹಾಡನ್ನು ಹಾಡಿ ಹಾಡು ಅಂತೆಲ್ಲ ಹೇಳ್ತಾರೆ. ಮತ್ತು ಅವರು ನೆನಪು ಮಾಡಿಕೊಂಡು ನನ್ನನ್ನು ನೆನಪು ಮಾಡ್ತಾರೆ ಅದಕ್ಕೆ.
ಹಾಂ, ಓಕೆ. ಹಾಗಾದರೆ ತುಮ್ ಈಗಲೇ ಈ ವಯಸ್ಸಿನಲ್ಲೇ ನಿಮ್ಮನ್ನೆಲ್ಲರೂ ಕೂಡ ಜನ ಗುರುತಿಸುವಂತಹ ಒಂದು ಸ್ಟೇಜ್ಗೆ ನೀವು ಬಂದಿದ್ದೀರಾ ಅಂತ ಆಯಿತು. ಇನ್ನು ಮುಂದಕ್ಕೆ ಕೂಡ ಎತ್ತರ ಎತ್ತರವಾಗಿ ಬೆಳೆದು ಇನ್ನೂ ಎತ್ತರವಾದ ಉನ್ನತ ಸ್ಥಾನಕ್ಕೆ ಬೆಳೆದು ಮತ್ತೊಮ್ಮೆ ಒಂದು ಇದೇ ವೇದಿಕೆಯಲ್ಲಿ ನಿಮ್ಮನ್ನ ಮತ್ತೊಮ್ಮೆ ಉನ್ನತ ಸ್ಥಾನದಲ್ಲಿ ನಿಂತ ಮೇಲೆ ನಿಮ್ಮನ್ನ ನಾನೇ ಇಂಟರ್ವ್ಯೂ ಮಾಡುವಂತೆ ಆಗಲಿ ಅಂತ ನಾನು ಕೇಳ್ಕೊಳ್ತಾ, ಎಸ್, ನೀವೀಗ ಈಗ ಪ್ರೋಗ್ರಾಮ್ಸ್ಗಳಿಗೆಲ್ಲ ಹೋಗ್ತಾ ಇರ್ತೀರಾ. ನಾನು ಆವಾಗಲೇ ಹೇಳಿದೆ, ಶಾಲೆಗಳಿಗೆಲ್ಲ ತುಂಬ ರಜೆ ಆಗ್ತದೆ.
ಹಾಂ
ಆಗ ಒಬ್ರೊಬ್ರು ಫ್ರೆಂಡ್ಸ್ ಇರ್ತಾರೆ, ಮುಂದೆಂದ ಒಟ್ಟಿಗೆ ಇರ್ತಾರೆ, ಆದರೆ ಹಿಂದೆಂದ ನಂಜಿ ಪಡೋರೆಲ್ಲ ಇರ್ತಾರೆ.
ಹಾಂ
ಆದರೆ ನಿಮ್ಮ ಲೈಫಲ್ಲಿ ಹೇಗೆ ಅಂದರೆ ನಿಮಗೆ ಫ್ರೆಂಡ್ಸ್ಗಳು ಸಪೋರ್ಟ್ ಮಾಡ್ತಾರಾ? ರಜೆ ಮಾಡಿದರೆ ನೋಟ್ಸ್ ಕೊಡೋದ್ರಲ್ಲಿ ಆಗಿರ್ಬೋದು, ಈ ಥರ ಎಲ್ಲ ಲೆಸನ್ ಆಯಿತು. ಒಮ್ಮೊಮ್ಮೆ ನಮಗೆ ನಮ್ಮ ಟೀಚರ್ಸ್ ಎಕ್ಸ್ಪ್ಲೈನ್ ಮಾಡೋದ್ರಿಂದ ನಮ್ಮ ಫ್ರೆಂಡ್ಸ್ನವ್ರು ಎಕ್ಸ್ಪ್ಲೈನ್ ಮಾಡೋದು ನಮಗೆ ಜಾಸ್ತಿ ಅರ್ಥ ಆಗ್ತದೆ ಅಂತ.
ಹ್ಞೂ ಅರ್ಥ ಆಗ್ತದೆ.
ಹಾಗಾದರೆ ನಿಮ್ಮ ಫ್ರೆಂಡ್ಸ್ ನಿಮಗೆ ಹೇಗೆ ಸಪೋರ್ಟ್ ಮಾಡ್ತಾರೆ?
ನನ್ನ ಫ್ರೆಂಡ್ಸ್ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ನಾನು ಮನೇಲಿ ಏನಾದರೂ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿದರೆ, ಇದು ಹಾಡು ಏನಾದರೂ ಅಪ್ಲೋಡ್ ಮಾಡಿದರೆ, ಅವರು ಮಾರನೇ ದಿನ ಕ್ಲಾಸಲ್ಲಿ ಬಂದು ನೀನು ಅದು ಹಾಡಿದೆಲ್ಲ ಅದು ಚೆಂದಾಗಿದೆ ಅಂತೆಲ್ಲ ಹೇಳ್ತಾರೆ. ಮತ್ತು ನಾನೇನಾದರೂ ರಜೆ ಮಾಡಿದರೆ ನನಗೆ ನೋಟ್ಸ್ ಎಲ್ಲ ಕೊಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ.
ಹಾಂ, ಓಕೆ. ಹಾಗಾದರೆ ಫ್ಯಾಮಿಲಿ ಸಪೋರ್ಟು ಇದೆ, ಟೀಚರ್ ಸಪೋರ್ಟು ಇದೆ, ಅಮ್ಮನ ಸಪೋರ್ಟು ಇದೆ, ಫ್ರೆಂಡ್ಸ್ನ ಸಪೋರ್ಟು ಇದೆ.
ಫ್ರೆಂಡ್ಸ್ ಸಪೋರ್ಟ್.
ಹಾಗಾದರೆ ತನ್ಮಯ್ ಸುಳ್ಯ ಅವರಿಗೆ ಓವರ್ ಆಲ್ ಎಲ್ಲರ ಸಪೋರ್ಟ್ ಇದೆ ಅಂತ ಆಯಿತು.
ಹಾಂ,
ಹಾಗಾದರೆ ನಿಮ್ಮ ಜೀವನದಲ್ಲಿ ನೀವು ಇಂತಹ ಸ್ಥಾನಕ್ಕೆ ಬರಲಿಕ್ಕೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ? ಈ ಒಂದು ಸ್ಥಾನದಲ್ಲಿ ಅವರಿಗೆ, ಈ ಒಂದು ಸ್ಟೇಜಲ್ಲಿ ಕೂತ್ಕೊಂಡು, ಈ ಒಂದು ಜಾಗದಲ್ಲಿ ಕೂತ್ಕೊಂಡು ಅವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನಗೆ ಫಸ್ಟ್ ಸ್ಟೇಜ್ ಕೊಟ್ಟದ್ದು ನಮ್ಮ ಕ್ಲಾಸಿಕಲ್ ಸರ್ ವಿದ್ವಾನ್ ಕಾಂಚನೇಶ್ವರ ಭಟ್ ಸರ್. ಮತ್ತು ಅವ್ರು ನನಗೆ ಕ್ಲಾಸ್ ವಾರದ ಕಚೇರಿ ಅಂತ ಮತ್ತು ವರ್ಷಕ್ಕೊಮ್ಮೆ ಆಗುವ ಇದು ಇದು ವಾರ್ಷಿಕೋತ್ಸವ ಅಂತ ತುಂಬ ಪ್ರೋಗ್ರಾಮ್ ಸ್ಟೇಜೆಲ್ಲ ಕೊಟ್ಟಿದ್ದಾರೆ. ಮತ್ತು ಇದು ಸುಗಮ ಸಂಗೀತದ ಸರ್ ಡಾಕ್ಟರ್ ಕಿರಣ್ ಕುಮಾರ್ ಗಾನಸಿರಿ ಅವರು ಅವರು ಸಹ ನನಗೆ ತುಂಬ ಪ್ರೋ ಇದು ಸ್ಟೇಜೆಲ್ಲ ಕೊಡ್ತಾರೆ. ಮತ್ತು ಅವರು ಅವರು ತುಂಬ ರಿಯಾಲಿಟಿ ಶೋ ಎಲ್ಲ ಮಾಡಿ ಅದರಲ್ಲೆಲ್ಲ ನಾನು ಪಾರ್ಟಿಸಿಪೇಟ್ ಮಾಡಿದ್ದೇನೆ. ಮತ್ತು ಇದು ವಾಯ್ಸ್ ಆಫ್ ಆರಾಧನಾ ಪದ್ಮಶ್ರೀ ಮೇಡಮ್ ಅವರು ಸಹ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಸ್ಟೇಜೆಲ್ಲ ತುಂಬ ಕೊಟ್ಟಿದ್ದಾರೆ. ಮತ್ತು ಆರ್ ಪಿ ಕ್ರಿಯೇಷನ್ನ ರವಿ ಪಾಂಬರ್ ಸರ್ ಅವರು ಸಹ ನನಗೆ ತುಂಬ ಸ್ಟೇಜೆಲ್ಲ ಕೊಟ್ಟಿದ್ದಾರೆ, ಇದು ಆಲ್ಬಮ್ ಸಾಂಗಲ್ಲೆಲ್ಲ ಹಾಡಿಸಿದ್ದಾರೆ. ಮತ್ತು ಇದು ವಾಸ್ಟರ್ ಫೈವ್ ಸ್ಟಾರ್ ಬಳಗ ಸುಳ್ಯ ಅವರು ಸಹ ನನಗೆ ತುಂಬ ಪ್ರೋಗ್ರಾಮ್ ಸ್ಟೇಜೆಲ್ಲ ಕೊಟ್ಟು ಅವರು ಸಹ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಭೀಮರಾವ್ ಸರ್. ಮತ್ತು ಮಾಸ್ಟರ್ ಫೋಟೋಗ್ರಫಿಯ ಎನ್ ಮಾಸ್ಟರ್ ಚೆನ್ನಕೇಶವ್ ಸರ್ ಅವರು ಸಹ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಇದು ಅವರ ಫೇಸ್ಬುಕ್ ಲೈವ್ ಚಾನಲೆಲ್ಲ ನನ್ನನ್ನು ಹಾಡಿಸಿದ್ದಾರೆ. ಮತ್ತು ವಿ ಕೆ ಜೋಡಿ ತಾರೆ ಅವರು, ಇದು ಕೃಷ್ಣರಾಜ್ ಸರ್ ಮತ್ತು ಪೂರ್ಣಿಮಾ ಮ್ಯಾಮ್ ಅವರು ಸಹ ನನಗೆ ತುಂಬ ಸಪೋರ್ಟ್ ಮಾಡಿ ತುಂಬ ಸ್ಟೇಜೆಲ್ಲ ಕೊಟ್ಟಿದ್ದಾರೆ. ಮತ್ತು ಗಡಿನಾಡ ಕನ್ನಡ ಅವರು, ಇದು ವಾಣಿಶ್ರೀ ಮತ್ತು ಗುರುರಾಜ ಸರ್ ಅವರು ಸಹ ನನಗೆ ತುಂಬ ಸಪೋರ್ಟ್ ಮಾಡಿ ತುಂಬ ಸ್ಟೇಜ್ಗಳೆಲ್ಲ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು thanks ಹೇಳಲಿಕ್ಕೆ ಬಯಸ್ತಿದ್ದೇನೆ.
ಎಸ್, ನನಗೆ ಇಲ್ಲಿ ಖುಷಿಯಾದ ವಿಷಯ ಅಂತ ಹೇಳಿದ್ರೆ, ಯಾರೊಟ್ಟಿಗಾದ್ರೂ ನಾನು ಇದೇ ಪ್ರಶ್ನೆಯನ್ನ ಕೇಳಿದ್ರೆ ಅವ್ರು ಹೇಳ್ತಿದ್ದದ್ದು ಒಂದೇ, ನನಗೆ ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರಿಗೂ ಒಂದೇ ಮಾತಿನಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಅಂತ ಎಲ್ಲರೂ ಹೇಳೋ ಮಾತಷ್ಟೇ. ಆದ್ರೆ ನೀವು ಪ್ರತಿಯೊಬ್ಬರನ್ನ ಕೂಡ ನೆನಪಿಟ್ಕೊಂಡು, ಅದು ನೋಡಿ ಹೇಳುದಾದ್ರೆ ಹೌದು ನೋಡಿ ಹೇಳ್ತಾರೆ ಅಂತ, ಆದ್ರೆ ನಿಮಗೆ ಅವರ ಮೇಲೆ ಪ್ರೀತಿ ಇದ್ದು ಅದನ್ನ ಮನಸ್ಸಿನಲ್ಲಿ ನೀವು ಇಟ್ಕೊಂಡು ಅವರೆಲ್ಲರ ಹೆಸರನ್ನ ಹೇಳಿದ್ದೀರಲ್ಲ, ಅವರು ಈಗ ನೋಡ್ತಾ ಇದ್ರೆ ಅವರೆಲ್ಲರಿಗೂ ಕೂಡ ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಾ, ಆ ಮುಂದಕ್ಕೆ ನೀವು ಕಾಂಪಿಟೇಷನ್ಗಳಲ್ಲೆಲ್ಲ ಭಾಗವಹಿಸಿದಿರಾ, ಎಷ್ಟು ಪ್ರಶಸ್ತಿಗಳನ್ನೆಲ್ಲ ಪಡೆದಿದ್ದೀರಾ ಅಂತ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ಹೌದು ಹೌದು. ನಾನು ತುಂಬ ಕಾಂಪಿಟೇಷನಲ್ಲಿ ಭಾಗವಹಿಸಿದ್ದೇನೆ. ಒಂದು ನೂರೈವತ್ತಕ್ಕಿಂತ ಇನ್ನೂರು ಕಾಂಪಿಟೇಷನಲ್ಲಿ ಭಾಗವಹಿಸಿದ್ದೇನೆ. ಅದರಲ್ಲೊಂದು ಎಪ್ಪತ್ತೆಂಬತ್ತು ಪ್ರೈಸ್ ಸಿಕ್ಕಿರ್ಬೋದು. ಮತ್ತು ನಾನು ಇಂಪಾರ್ಟೆಂಟ್ವಾದ ಕಾಂಪಿಟೇಷನ್, ನನಗೆ ತುಂಬ ಇಷ್ಟವಾದ ಕಾಂಪಿಟೇಷನ್ ಯಾವುದಂದರೆ ಇದು ಆರ್ ಪಿ ಕ್ರಿಯೇಷನ್ಸ್ ಇದು ಗಾನಶಾರದೆ ಅಂತ ಒಂದು ಕಾಂಪಿಟೇಷನ್ ಮಾಡಿದರು. ಅದರಲ್ಲಿ ಸಹ ನಾನು ಫಸ್ಟ್ ರನ್ನರ್ ಅಪ್ ಪ್ರೈಸ್ ಸಿಕ್ಕಿತ್ತು. ಮತ್ತು ವಾಷರ್ ಫೈವ್ ಸ್ಟಾರ್ ಬಳಗದವರು ಪ್ರತಿಭಾರತ್ನ ಅಂತ ಒಂದು ಕಾಂಪಿಟೇಷನ್ ಮಾಡಿದರು, ಅದರಲ್ಲಿ ಸಹ ನಾನು ಫಸ್ಟ್ ರನ್ನರ್ ಅಪ್. ಮತ್ತು ಗಾನಸಿರಿ ಅವರು ವಾಯ್ಸ್ ಆಫ್ ಗಾನಸಿರಿ ಅಂತ ಒಂದು ಕಾಂಪಿಟೇಷನ್ ಮಾಡಿದರು, ಅದರಲ್ಲಿ ನಾನು ಸೆಕೆಂಡ್ ರನ್ನರ್ ಅಪ್ ಬಂದಿದ್ದೆ. ಮತ್ತು ತುಂಬ ರಿಯಾಲಿಟಿ ಶೋಸ್ ಮತ್ತು ಟಿ ವಿ ಚಾನಲ್ಸಲ್ಲೆಲ್ಲ ಹಾಡಿದ್ದೇನೆ. ವಿ ಫೋರ್ ನ್ಯೂಸ್ ಆಗಿರ್ಬೋದು, ಮತ್ತು ಇದು ದೈಜಿ ವರ್ಲ್ಡ್ ಎಲ್ಲ ಹಾಡಿದ್ದೇನೆ. ಮತ್ತು ಹಾಡು ನೀ ಹಾಡು, ಮತ್ತು ಸಂಗೀತ ತಾರೆ, ಮತ್ತು ಲಾಸ್ಟ್ ಇಯರ್ mangalore ಇನಲ್ಲಿ ಎಸ್ ಪಿ ಎಲ್ ಅಂತ ಒಂದು ಪ್ರೋಗ್ರಾಮ್ ನಡೆದಿತ್ತು, ಅದರಲ್ಲಿ ಸಹ ನಾನು ಭಾಗವಹಿಸಿದ್ದೇನೆ. ಮತ್ತು ಲಾಸ್ಟ್ ಇಯರ್ ನಮ್ಮ ತಂಡ ಸ್ಕೌಟ್ಸ್ ತಂಡ ಸ್ಟೇಟ್ ಲೆವೆಲಲ್ಲಿ ಫಸ್ಟ್ ಫಸ್ಟ್ ಪ್ರೈಸ್ ತಗೊಂಡ್ಬಂದಿದ್ದೇವೆ ನಾವು.
ಹಾಗಾದ್ರೆ ನಿಮಗಿನ್ನು ಯಾರಾದ್ರೂ ನಿಮಗೆ ಸನ್ಮಾನಕ್ಕ ಇಲ್ಲ ಯಾವ್ದಕ್ಕಾದ್ರೂ ಬಯೋಡೇಟಾ ಬೇಕು ಅಂತ ಹೇಳಿದ್ರೆ ಇದೇ ವಿಡಿಯೋವನ್ನ ಕಳಿಸಿ, ವಾಪಸ್ ನಿಮಗೆ ಬರೆದು ಕೊಡುವಂತ ಅವಶ್ಯಕತೆನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಎಲ್ಲವನ್ನು ಹೇಳ್ತೀರಿ, ಯಾಕೆ ಅಂತ ಹೇಳಿದ್ರೆ ಅಷ್ಟು ಸಿಕ್ಕಿತು ಇಷ್ಟು ಸಿಕ್ಕಿತು ಅಂತ ಯಾರು ಯಾವುದನ್ನು ಹೇಳಲಿಲ್ಲ. ತುಂಬಾ ಖುಷಿ ಆಯ್ತು. ಎಸ್, ನಿಮ್ಮ ಜೀವನದಲ್ಲಿ ಮುಂದಕ್ಕೆ ನೀವು ಏನಾಗ್ಬೇಕು ಅಂತ ಆಸೆ ಇದೆ?
ನೀವು ನನ್ನ ಆಸೆಯನ್ನು ಕೇಳ್ತಿದ್ದೀರಾ, ನನ್ನ ಅಮ್ಮನ ಆಸೆಯನ್ನು ಕೇಳ್ತಿದ್ದೀರಾ?
ಆ, ಇಬ್ಬರ ಆಸೆಯನ್ನು ಹೇಳಿ. ಯಾಕೆ ಅಂತ ಹೇಳಿದ್ರೆ ನೀವು ಇಲ್ಲಿ ಕೂತ್ಕೊಳ್ಬೇಕು ಅಂತ ಹೇಳಿದ್ರೆ ಅವರೇ ಕಾರಣ ಅಲ್ಲ. ಆದ್ರಿಂದ ಮೊದಲಿಗೆ ನಿಮ್ಮ ಅಮ್ಮನ ಆಸೆಯನ್ನ ತಿಳಿಸಿ, ಮತ್ತೆ ನಿಮ್ಮ ಆಸೆಯನ್ನ ತಿಳಿಸಿ.
ನನ್ನಮ್ಮನ ಆಸೆ ನಾನು ದೊಡ್ಡ ಸಿಂಗರ್ ಆಗಬೇಕು ಅಂತ ಆಸೆ ಇದೆ. ದೊಡ್ಡ ಸಿಂಗರ್ ಆಗಿ ನಾನು ಟಿ ವಿಲೆಲ್ಲ ಕಾಣಿಸ್ಕೊಳ್ಬೇಕು ಅಂತ ಆಸೆ ಇದೆ. ಆದರೆ ನನ್ನ ಆಸೆ ಸೊ ಒಂದು ಸೋಲ್ಜರ್ ಆಗಿ ದೇಶವನ್ನು ಕಾಪಾಡಬೇಕು ಅಂತ ಆಸೆ ಇದೆ.
ನೋಡೋಣ, ನನ್ನ ಹಣೆಯಲ್ಲಿ ಏನು ಬರ್ತಿದೆ ಅದಾಗ್ತೀನಿ.
ಎಸ್, ಎಲ್ಲರ ತಾಯಿಯವರ ಈಗಿನ ಜನ್ರೇಷನ್ನಲ್ಲಿ ಎಲ್ಲ ತಾಯಿಯವರ ಆಸೆ ಒಂದೇ, ನನ್ನ ಮಗ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು, ಇಲ್ಲ ನನ್ನ ಮಗ ಅಲ್ಲಿಗೆ ಹೋಗಬೇಕು, ನಂಗೆ ಅಷ್ಟು ಹಣ ಮಾಡಬೇಕು, ಇಷ್ಟು ಸಂಪಾದನೆ ಮಾಡಬೇಕು ಅಂತ. ಆದರೆ ನಿಮ್ಮ ತಾಯಿ ನಿಮ್ಮ ಟ್ಯಾಲೆಂಟಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದರೆ ನೀವು ತುಂಬ ಅಂದರೆ ತುಂಬ ಲಕ್ಕಿ ಅಂತ ಹೇಳ್ತೇವೆ.
ಹೌದು
ಹಾಗೆ ಆ ಕನಸು ಕೂಡ ಈಡೇರಲಿ, ಹಾಗೆ ನಿಮ್ಮ ಕನಸು ಕೂಡ ಈಡೇರಿ ನಮ್ಮ ಒಂದು ದೇಶಕ್ಕಾಗಿ ಕಾಯುವ ಸೈನಿಕರಾಗಿ ಅಂತ ಈ ಒಂದು ಕ್ಷಣದಲ್ಲಿ ಹೇಳ್ತಾ, ಮುಂದಕ್ಕೆ ನೀವಿಲ್ಲಿ ಕೂರಬೇಕು ಅಂತ ಹೇಳಿದರೆ, ಅಂದರೆ ನಮ್ಮ ಅಭಿಮತ ವಾಹಿನಿಗೆ ನೀವು ಬರಬೇಕು ಅಂತ ಹೇಳಿದರೆ ಅದಕ್ಕೆ ಒಂದು ಕಾರಣ ನಮ್ಮ ವಾಯ್ಸ್ ಆಫ್ ಆರಾಧನಾ ಹಾಗೂ ಪದ್ಮಶ್ರೀ ಮೇಡಮ್ ಅವರಿಗೆ ನೀವೇನಂತ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೌದು.
ನಮ್ಮ ವಾಯ್ಸ್ ಆಫ್ ಆರಾಧನಕ್ಕೆ ಹಾಗೂ ಪದ್ಮಶ್ರೀ ಮೇಡಮ್ ಅವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನಗೆ ವಾಯ್ಸ್ ಆಫ್ ಆರಾಧನಾ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ ಒಂದು ವರ್ಷದ ಹಿಂದೆ. ಒಂದು ವರ್ಷದ ಹಿಂದೆ ಆಟಿ ತಿಂಗಳಲ್ಲಿ ಒಂದು ತುಳು ಸಾಂಗಿನ ಪ್ರೋಗ್ರಾಮ್ ಮಾಡಿದರು ವಾಯ್ಸ್ ಆಫ್ ಆರಾಧನದವರು. ಅದರಲ್ಲಿ ನನಗೆ ಪ್ರೈಸ್ ಸಿಕ್ಕಿತ್ತು. ನನಗೆ ಆಗ ನನಗೆ ಗೊತ್ತಾಯಿತು ಪದ್ಮಶ್ರೀ ಮೇಡಮ್ ಒಂದು ಸಮಾಜ ಸೇವಕಿ ಮತ್ತು ಕಲಾ ಪೋಷಕಿ, ಅಸಹಾಯಕರಿಗೆ ಸಹಾಯ ಧನ ಸಹಾಯ ಮಾಡ್ತಾರೆ ಮತ್ತು ಸರ್ಕಾರಿ ಶಾಲೆಗಳಿಗೆಲ್ಲ ಹಣ ಕೊಟ್ಟು ಸಹಾಯ ಮಾಡ್ತಾರೆ ಅಂತ. ಹಾಗೆ ನಾನು ಅವ್ರು ಅವರು ನನ್ನ ನನ್ನ ತಂಡ ನನ್ನನ್ನು ಅವರ ತಂಡಕ್ಕೆ ಸೇರಿಸಿಕೊಂಡರು. ಮತ್ತು ನನ್ನ ಅವ್ರು ನನಗೆ ತುಂಬ ಪ್ರೋಗ್ರಾಮ್ಸ್ ಎಲ್ಲ ಕೊಟ್ಟು ಸ್ಟೇಜೆಲ್ಲ ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ, ತುಂಬ ಇದು ಇದು ನನ್ನನ್ನು ತುಂಬ ಸಪೋರ್ಟ್ ಮಾಡ್ತಾರೆ.
ಎಸ್, ಪದ್ಮಶ್ರೀ ಮೇಡಮ್ ಅವರ ಬಗ್ಗೆ ಎಲ್ಲರೂ ಕೂಡ ಹೇಳುವಂತಹ ಮಾತು ಇದೆ. ಪದ್ಮಶ್ರೀ ಮೇಡಮ್ ಅವರ ಈ ಒಂದು ಕಾರ್ಯ ಇನ್ನು ಮುಂದಕ್ಕೆ ಕೂಡ ಸದಾ ಹೀಗೆ ನಡೀತಾ ಇರಲಿ. ಅದೆಷ್ಟೋ ಮಕ್ಕಳಿಗೆ ಈ ಥರನೇ ಸಪೋರ್ಟ್ ಮಾಡುವಂತಹ ಶಕ್ತಿ ದೇವರು ಈ ಒಂದು ತಂಡಕ್ಕೆ ಕೊಟ್ಟು ಈ ತಂಡ ಇನ್ನೂ ಜಗಜ್ಜಾಹೀರಾತಾಗುವಲ್ಲಿ ಇವರೆಲ್ಲರ ಕಾರ್ಯ ಹೀಗೆ ನಡೀತಾ ಇರಲಿ ಅಂತ ಹೇಳ್ತಾ ಇಲ್ಲಿಗೆ ನಮ್ಮ ಎಲ್ಲ ಪ್ರಶ್ನೆಗಳು ಕೂಡ ಮುಗ್ದಿದೆ. ಆದ್ರಿಂದ ಕೊನೆಯದಾಗಿ ಇದೆಷ್ಟೋ ವೀಕ್ಷಕರು ನೋಡ್ತಾ ಇರ್ತಾರೆ, ಎಷ್ಟೋ ಮಕ್ಕಳು ನೋಡ್ತಾ ಇರ್ತಾರೆ. ಆದ್ರಿಂದ ಆ ವೀಕ್ಷಕರಿಗೆ, ಆ ಮಕ್ಕಳಿಗೆ, ಆ ಪೋಷಕರಿಗೆ ಕೊನೆಯದಾಗಿ ನಿಮ್ಮ ಒಂದು ಮಾತಿನಲ್ಲಿ ಏನನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನೆಲ್ಲ ಪೇರೆಂಟ್ಸ್ಗೆ ಹೇಳ್ತೇನೆ, ತಮ್ಮ ಮಕ್ಕಳನ್ನು ಓದುವುದರಲ್ಲಿ ಮಾತ್ರ ಇಲ್ಲದೆ ಮತ್ತು ಅದರ್ ಆ್ಯಕ್ಟಿವಿಟೀಸಲ್ಲಿ ಯಾವುದಾದ್ರು ಸಿಂಗಿಂಗ, ಡ್ರಾಯಿಂಗ, ಡ್ಯಾನ್ಸ ಯಾವುದ್ರಲ್ಲಾದ್ರೂ ಒಂದು ಸೇರಿಸಿ. ಇದು ಅವರು ಓದ್ತಾ ಇದ್ದಾಗ ಬೋರ್ ಆದರೆ ಏನು ಮೊಬೈಲ್ ಬಂದು ಕೊಡಿ ಅಂತ ಮೊಬೈಲ್ ಬಂದು ಕೇಳ್ತಾರೆ. ಅದು ಇದು ಏನಾದರೂ ಬೇರೆ ಆ್ಯಕ್ಟಿವಿಟೀಸಲ್ಲಿ ಇದ್ದರೆ ಅವರು ಅದನ್ನು ಮಾಡ್ತಾ ಇರ್ತಾರೆ. ಮತ್ತು ಬಾಡಿ ಫ್ರೀಸ್ ಆಗ್ತದೆ, ಮೈಂಡ್ ಸಹ ರಿಲ್ಯಾಕ್ಸ್ ಆಗ್ತದೆ. ಮತ್ತು ಡ್ಯಾನ್ಸಿಂಗ್ ಎಲ್ಲ ಮಾಡಿದರೆ ಅವರ ಬಾಡಿ ಎಲ್ಲ ಇದು ಎಕ್ಸಸೈಸ್ ಸಿಗ್ತದೆ ಅವರ ಬಾಡಿಗೆ. ಇದು ನಾನು ಇದು ಎಲ್ಲ ಪೋಷಕರಿಗೆ ತಮ್ಮ ಮಕ್ಕಳನ್ನು ಓದುವುದರಲ್ಲಿ ಮಾತ್ರ ಅಲ್ಲದೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಸಹ ಸೇರಿಸಿ ಅಂತ ನಾನು ಕೇಳಿಕೊಳ್ತೇನೆ.
ಇಷ್ಟು ಹೊತ್ತು ನಮ್ಮ ಜೊತೆ ಇದ್ದಂತಹ ತನ್ಮಯ್ ಸುಳ್ಯ ಅವರಿಗೆ ನನ್ನ ಮನಸ್ಪೂರ್ವಕವಾದಂತಹ ಧನ್ಯವಾದಗಳು.
ಧನ್ಯವಾದಗಳು. ನನ್ನ ಇಷ್ಟೊತ್ತು ಕರೆಸಿ ನನಗೆ ಈ ವೇದಿಕೆ ನೀಡಿದ ಅಭಿಮತ ವಾಹಿನಿಗಳಿಗೆ ಸಹ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ತನ್ಮಯ್ ಸುಳ್ಯ ಅವರ ಅದ್ಭುತವಾದಂತಹ ಜರ್ನಿ. ಇಂಥದೇ ಅದ್ಭುತವಾದಂತಹ ಜರ್ನಿಗಳನ್ನ ನೋಡ್ಲಿಕ್ಕೆ ನೋಡ್ತಾ ಇರಿ ಅಭಿಮತ, ಇದು ಜನ ಮನದ ನಾಡಿಮಿಡಿತ.